ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಈ ಮುಂಜಾನೆಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ವಿಶ್ರಾಂತ ಕುಲಪತಿಗಳಾದ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರೇ, ಉದ್ಘಾಟಿಸಿದ ವಿಶ್ರಾಂತ ಹಿರಿಯ ಅಧಿಕಾರಿಗಳಾದ ಶ್ರೀ ಎಂ ಮದನ್ ಗೋಪಾಲ್ ಅವರೇ, ಮುಖ್ಯ ಅತಿಥಿಗಳಾದ ಶ್ರೀ ಮಹಿಮಾ ಪಟೇಲ್ ಅವರೇ, ಗೋಡಿಕೆರೆ ಮಠದ ಪೂಜ್ಯ ಶ್ರೀ ಮಲ್ಲಯ್ಯ ಸ್ವಾಮೀಜಿಯವರೇ, ನಾಗರಾಜ್ ಅವರೇ, ಎಲ್ಲ ಪೂಜ್ಯ ಮಠಾಧೀಶ್ವರರೇ, ಸಾಧು ಸಂತರೇ, ಮಾತೆಯರೇ, ಶಿಬಿರದಲ್ಲಿ ಆಗಮಿಸಲು ಬಂದಿರುವ ಎಲ್ಲ ಆಧ್ಯಾತ್ಮಿಕ ಜಿಜ್ಞಾಸುಗಳೇ, ರೈತ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇತರ ಎಲ್ಲ ಆತ್ಮೀಯರೇ, ಇಂದಿನಿಂದ 5 ದಿನಗಳು ನಡೆಯುವಂತಹ ಅಧ್ಯಯನ ಶಿಬಿರದ ಉದ್ಘಾಟನೆಯ ಶುಭಾವಸರದಲ್ಲಿ ನಾವಿಲ್ಲಿ ಸೇರಿದ್ದೇವೆ. ಕಳೆದ ಹಲವಾರು ವರ್ಷಗಳಿಂದ ಈ ರೀತಿಯ ಇದು ಈ ವರ್ಷದ 13ನೇ ಶಿಬಿರ. ಇದು ಇಲ್ಲಿ ಮಾತನಾಡ್ತಾ ಹೇಳಿದಾಗೆ ಬಾಲಕರಿಂದ ಮಲ್ಲಯ್ಯ ಸ್ವಾಮಿ ಹೇಳಿದ್ರಲ್ಲ, ವಯಸ್ಕರ ತನಕ ಶಿಬಿರಗಳು ನಡೆದಿದೆ. ನಾವು ನಿನ್ನೆ ಕೂಡ BR ಹಿಲ್ಸಲ್ಲಿ ಒಂದು ಜೀವನೋತ್ಸವ ಶಿಬಿರದ ಸಮಾರೋಪ ಇತ್ತು. ಅಲ್ಲಿ ಒಂದು ಮಾತು ಹೇಳಿದರು, ಇದೆಲ್ಲ ನಿರಂತರವಾಗಿ ನಡಿಬೇಕು ಅಂತೇಳಿ ಪೂಜ್ಯ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು ಸಂಕಲ್ಪ ಮಾಡಿದ ಪರವಾಗಿ ಇಂತೆಲ್ಲ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದೆ. ಈಗ ಬಾಲಕರಿಗೆ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಜಿಜ್ಞಾಸುಗಳೆಲ್ಲರಿಗೂ ಶಿಬಿರ ನಡೀತಾ ಇದೆ. ಆದರೆ ಈ ಶಿಬಿರವನ್ನು ಪೂಜ್ಯ ರಾಜೇಂದ್ರ ಮಹಾಸ್ವಾಮೀಜಿಯವರು ಸಂಕಲ್ಪಿಸಿ ಪ್ರಾರಂಭ ಮಾಡಿದ್ದು ಮೊದಲು ನಮ್ಮ ಮೈಸೂರು ಜಿಲ್ಲೆಯ ಮಠಾಧಿಪತಿಗಳಿಗಾಗಿ. ಅದು 1975ರಲ್ಲಿ ಬಹುಶಃ ವಾಟಾಳ್ ಸ್ವಾಮಿಗಳಿದ್ದಾರೆ, ಅವರಿಗೆ ಇಲ್ಲಿರೋರು ಬಹುಶಃ ಅವರೊಬ್ಬರಿಗೆ ಮಾಹಿತಿ ಇದೆ ಅಂತ ಅಂದ್ಕೊಂಡಿದ್ದೆ.
ಈ ಮೈಸೂರಿನಲ್ಲಿ ಆಶ್ರಮ ಇದೆಯಲ್ಲ, ಅದು ಒಂದು ಗುರುಕುಲದ ನಿವಾಸ ಸ್ಥಳವಾಗಿದ್ದು ಪ್ರಶಾಂತವಾದ ಪರಿಸರದಲ್ಲಿ ಅಲ್ಲಿ ಮೊದಲು ಶಿಬಿರಗಳನ್ನು ಆರಂಭ ಮಾಡ್ತು. ಪ್ರತಿ ವರ್ಷ 5 ದಿವಸ 7 ದಿವಸ ವಿವಿಧ ವಿಚಾರಗಳನ್ನು ಕುರಿತು, ಅದು ಧಾರ್ಮಿಕವಾಗಿರ್ಬೋದು, ವೈಜ್ಞಾನಿಕ ಸಂಶೋಧನೆಗಳನ್ನು ಕುರಿತು ಇರ್ಬೋದು, ತಾತ್ವಿಕ ಜಿಜ್ಞಾಸೆ ಇರ್ಬೋದು, ಈ ಎಲ್ಲ ವಿಚಾರಗಳನ್ನು ಕುರಿತು ಮಾಡಲಿಕ್ಕೆ ಇಂಥ ಶಿಬಿರಗಳು ಪ್ರಾರಂಭವಾದದ್ದು. ಒಂದು ಅರ್ಥದಲ್ಲಿ ಈ ಶಿಬಿರ ರಾಜೇಂದ್ರ ಸ್ವಾಮೀಜಿಯವರ ಕಾರಣದಿಂದಾಗಿ 50 ವರ್ಷಗಳನ್ನು ಪೂರೈಸಿದೆ ಅಂತ ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಶಿಬಿರಗಳನ್ನು ಆಯೋಜಿಸುವಾಗ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರು ಯಾವಾಗಲೂ ಜೊತೆಗಿರ್ತಾಯಿದ್ರು. ಬಹುಶಃ ನಮ್ಮ ಸಂಚಾಲಕರು ಶ್ರೀಗಳು ಎಲ್ಲಿರ್ತಾರೆ ಅಲ್ಲಿ ತೆರಳಿ ಏನೇನು ಶಿಬಿರ ಏರ್ಪಡಿಸಬೇಕು, ಅದರ ಸ್ವರೂಪ ಹೇಗಿರಬೇಕು, ಅಲ್ಲಿ ಏನು ಚರ್ಚೆ ಆಗಬೇಕು, ಯಾರಿಗೆ ಏನೇನು ಹೇಳಿದ್ರೆ ಅನುಕೂಲ ಆಗುತ್ತೆ ಅಂತನ್ನೋ ರೀತಿ ಅವ್ರ ಜೊತೆ ಎಲ್ಲ ಮಾಡಿ ತೀರ್ಮಾನ ಮಾಡಿ ಶಿಬಿರಗಳನ್ನು ಏರ್ಪಡಿಸಲಾಗ್ತಾಯಿತ್ತು. ಅವರು ಇಲ್ಲಿ ಬೇರೆ ಬೇರೆ ವಿಷಯಗಳಲ್ಲೂ ಕೂಡ ಅಧ್ಯಯನ ಶಿಬಿರದಲ್ಲೂ ಮಾಡ್ತಾಯಿತ್ತು. ಸ್ವಾಮೀಜಿಯವರು ಒಂದ್ಸಲ ಸಲಹೆ ಮಾಡಿದ್ರು, ವಿವಿಧ ವಿಷಯಗಳನ್ನು ಕುರಿತು ಚಿಂತನೆ ಮಾಡೋದಕ್ಕಿಂತ ಹೆಚ್ಚಾಗಿ ಆಧ್ಯಾತ್ಮಿಕ ಜಿಜ್ಞಾಸುಗಳಿಗೆ ಇಂಥ ಒಂದು ಮೌಲಿಕವಾದಂತಹ ಕೃತಿಯನ್ನು ಕುರಿತು ಅಧ್ಯಯನ ಶಿಬಿರವನ್ನು ಏರ್ಪಡಿಸಿದ್ರೆ ಸಾಧಕರಿಗೆ ಅನುಕೂಲ ಆಗುತ್ತೆ ಅಂತ ಶ್ರೀಗಳು ಹೇಳಿದರು ಅಂತನ್ನೋ ಅವರ ಅಭಿಪ್ರಾಯದ ಮೇಲೆ ಈ ರೀತಿ ಅಧ್ಯಯನ ಶಿಬಿರವನ್ನು ನಡೆಸ್ತಾ ಬರ್ತಾ ಇದೆ. ಅವರೆಲ್ಲ ಶಿಬಿರಗಳಲ್ಲೂ ಸಾಮಾನ್ಯ ಅವ್ರದ್ದೊಂದು ಉಪನ್ಯಾಸ ಇರ್ತೇ ಇತ್ತು, ದಿವಸ ಒಂದು ಉಪನ್ಯಾಸ ಇರ್ತಿತ್ತು. ಅದರ ಅಧ್ಯಯನ ಶಿಬಿರದಲ್ಲಿ ಮಾತ್ರ ಮಾತಾಡ್ಲಿಕ್ಕೆ ಭಾಳ ಅವರು ಒಪ್ತಿರ್ಲಿಲ್ಲ. ಅವರೆಲ್ಲ ಕೂತಿರೋರು ಇದ್ದಾರೆ, ಯಾಕೆ ನೀವು ಮಾತಾಡೋದು ಅಂತ ಬಹಳ ಒತ್ತಾಯ ಮಾಡಿದ್ರೆ ಕೊನೆಗೆಲ್ಲರೂ ಒಂದು ಉಪನ್ಯಾಸ ನೀಡ್ತಿದ್ರು. ಅಂತ ಒಂದು ಮತ್ತೆ ಅಧ್ಯಯನ ಶಿಬಿರದ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇಲ್ಲಿ ನಿಜಗುಣರ ಕೃತಿಯನ್ನು ಕುರಿತಾಗಿ ಒಂದು ಚರ್ಚೆ, ವಿಷಯಗಳ ವಿನಿಮಯ ನಡೀತಾ ಇದೆ. ಮಲ್ಲಯ್ಯ ಸ್ವಾಮಿಗಳು ಇವತ್ತು ಸಂಜೆಯ ಒಂದು ಉಪನ್ಯಾಸವನ್ನು ನೀಡೋರಿದ್ದಾರೆ. ಮತ್ತು 3 ಉಪನ್ಯಾಸಗಳನ್ನು ಗಣೇಶಾನಂದ ಮಹಾರಾಜರು, ಆನಂತರದ 4 ವಿಷಯಗಳನ್ನು ಕುರಿತು ಕೆ ಅನಂತರಾಮ್ ಅವರು ವಿಷಯಗಳನ್ನು ಮಂಡನೆ ಮಾಡುವರಿದ್ದಾರೆ. ಇಲ್ಲಿ ಶ್ರೀಗಳವರು, ಮಲ್ಲೇಪುರಂ ಅವರು ಈ ಥರ ಎಲ್ಲ ಹೇಳಿದ್ದಾರೆ. ಅವರೊಬ್ಬರು ಶ್ರೇಷ್ಠ ಸಂತರು, ತತ್ವಜ್ಞಾನಿಗಳು, ಅನುಭಾವಿಗಳು, ಒಂದು ವೈಚಾರಿಕ ಪ್ರಜ್ಞೆಯಿಂದ ಕೃತಿಗಳನ್ನು ರಚನೆ ಮಾಡಿದಂಥವರು.
ನಿಜಗುಣರ ಸಾಹಿತ್ಯದ ವಿಶೇಷ ಅಂತಂದರೆ ತಾತ್ವಿಕ ಸಂಗತಿಗಳನ್ನು ಶಿಸ್ತುಬದ್ಧವಾಗಿ ಶಾಸ್ತ್ರೀಯ ರೂಪದ ಹಿನ್ನೆಲೆಯಲ್ಲಿ ಕೃತಿಗಳನ್ನು ರಚಿಸುವಂಥವರು ನಿಜಗುಣ ಶಿವಯೋಗಿಗಳು. ಅವರು ಮಹಾರಾಜರಾಗಿದ್ದರು, ಅದನ್ನು ಬಿಟ್ಟರು, ಮತ್ತು ಸನ್ಯಾಸಿಗಳಾದರು. ಇವೆಲ್ಲ ಅವ್ರ ಬಗ್ಗೆ ಇರುವಂತಹ ಸಂಗತಿಗಳು. ಇದೀಗ ಮಲ್ಲೇಪುರಂ ಹೇಳಿದ್ರು, ಬಹುಶಃ ಅಂತಹ ಒಂದು ವಿಶ್ವಕೋಶಕ್ಕೆ ಕೃತಿಯನ್ನು ರಚನೆ ಮಾಡಬೇಕಾದ್ರೆ ಅದರ ಹಿಂದೆ ಇರಬಹುದಾದಂತಹ ಅಧ್ಯಯನದ ಒಂದು ಪರಿಶ್ರಮ ಎಷ್ಟು ಅಂತ ಅನ್ನೋದು ಸಹಜವಾಗಿ ತಿಳಿಯುವಂತಹದ್ದು. ಆ ವಿಶ್ವಕೋಶ ಕೃತಿಯನ್ನು ಅಷ್ಟನ್ನೇ ಓದಿದ್ರೂ ಭಾಳ ಜನಕ್ಕೆ ಅಲ್ಲಿರೋದನ್ನು ನೆನಪಿಟ್ಕೊಳ್ಳಿಕ್ಕಾಗಲ್ಲ. ಆದರೆ ನೆನಪಿಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ಸಂಗತಿಗಳನ್ನು ಒಂದು ಕೃತಿಯಲ್ಲಿ ಕ್ರೋಢೀಕರಿಸಿಕೊಟ್ಟಂತಹದ್ದು ನಿಜಗುಣ ಶಿವಗಳ ಒಂದು ವಿಶೇಷವಾದಂತಹ ಮಹತ್ವ. ಅದು ಅನುಭವ ಸಾರದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ, ಮಲ್ಲೇಪುರಂ ಹೇಳಿದ್ದಾರೆ. ಅದು ಇಡೀ ಜಗತ್ತಿನ ಸ್ವರೂಪವನ್ನು ತಿಳಿಸುವಂತಹ, ಜಗತ್ತು, ದೇವರು, ಜೀವ ಮತ್ತು ಮೋಕ್ಷ ಇವುಗಳನ್ನು ತಿಳಿಸುವಂಥ ಒಂದು ಮಹತ್ವದ ಕೃತಿ, ಪ್ರಶ್ನೋತ್ತರ ರೂಪದಲ್ಲಿರ್ತಕ್ಕಂಥದ್ದು. ದೇವನಿಂದ ಜೀವ ಬೇರೆ ಆಗ್ತಕ್ಕಂಥದ್ದು, ಇಲ್ಲಿ ಬದುಕ್ತಕ್ಕಂತಹದ್ದು, ಇಲ್ಲಿಯ ಜಂಜಾಟಗಳಲ್ಲಿ ಸಿಕ್ಕಿ ತೊಳಲಾಡುವಂತಹದ್ದು, ಅದರ ಪರಿತಾಪಗಳನ್ನು ಅನುಭವಿಸ್ತಕ್ಕಂತಹದ್ದು ಮತ್ತು ಅದರಿಂದ ಮುಕ್ತಿಯನ್ನು ಪಡೆದುಕೊಳ್ಳಿಕ್ಕೆ ಏನೇನು ಮಾರ್ಗಗಳನ್ನು ಅನುಸರಿಸಬೇಕು ಅಂಥೇಳಿ ಅದನ್ನೆಲ್ಲ ಗುರುಗಳ ಮೂಲಕವಾಗಿ ತಿಳಿದುಕೊಂಡು ಅದನ್ನು ಅನುಸರಿಸೋದ್ರಿಂದ ಆನಂದ ಮಾರ್ಗದಲ್ಲಿ ಹೇಗೆ ಸಾಗಬೇಕು ಅನ್ನುವಂಥ ತಿಳಿಸುವಂಥ ಕೃತಿ ಅದು ಅನುಭವ ಸಾರ. ಅದನ್ನು ಕುರಿತು ಇಲ್ಲಿ ಚಿಂತನೆ ನಡೀತಾ ಇದೆ. ಅವರ ಕೈವಲ್ಯ ಪದ್ಧತಿ ಎಲ್ಲ ಕೃತಿಗಳನ್ನು ಕುರಿತು ಹೇಳಿದ್ದಾರೆ. ಅಂತಹ ಮಹತ್ವದ ಕೃತಿಗಳ ಜೊತೆಗೆ ಪುರಾತನರ ಕಿವಿರಿಯನ್ನು ಕೂಡ ಕೊಟ್ಟಿರುವಂತಹವರು ನಿಜಗುಣರು ಇಲ್ಲೇ ಪಕ್ಕದಲ್ಲಿರುವಂಥವ್ರು. ಆದರೆ ನಿಜಗುಣರು ಇವತ್ತು ಜೀವಂತವಾಗಿ ಎಲ್ಲಿದ್ದಾರೆ ಅಂತಂದರೆ ನೂರಾರು ಮೈಲು ದೂರ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ. ಇಲ್ಲಿ ನಿಜಗುಣ ಶಿವಗಳ ಕೈವಲ್ಯ ಪದ್ಧತಿಯ ಕೆಲವು ಹಾಡುಗಳನ್ನು ಹಾಡೋದನ್ನು ಬಿಟ್ಟರೆ ಶಾಸ್ತ್ರೀಯ ಗ್ರಂಥವನ್ನು ಅಧ್ಯಯನ ಮಾಡಿದವರು ಅಂತಂದರೆ ತುಂಬ ಅಧ್ಯಯನಶೀಲರು ಮತ್ತು ವಿದ್ವಾಂಸರ ವಲಯದಲ್ಲಿ ಅಧ್ಯಯನ ಮಾಡಿರ್ಬೋದೇ ಹೊರತು ಸಾಮಾನ್ಯರಿಗೆ ಅವರ ಕೃತಿಗಳ ಹೆಚ್ಚಿನ ಪರಿಚಯ ಆಗಿಲ್ಲ. ಅವರು ಅದರ ಬಗ್ಗೆ ಅಧ್ಯಯನ ಮಾಡಿರ್ತಕ್ಕಂಥವ್ರು ಈ ಭಾಗದಲ್ಲಿ ಬೆರಳೆಣಿಕೆ ಜನ ಇದ್ದಾರೆ ಅಂತಂದರೆ ಅದು ಅತಿಶಯೋಕ್ತಿಯ ಮಾತಲ್ಲ. ಆದರೆ ಪೂಜ್ಯ ಸಿದ್ಧಾರೂಢರು ನಿಜಗುಣ ಶಿವಗಳನ್ನು ಇವತ್ತು ನಮ್ಮ ನಡುವೆ ಅವರು ಇರಲಿಕ್ಕೆ ಸಾಧ್ಯ ಅಂತಂದರೆ ಸಿದ್ಧಾರೂಢರು ಮತ್ತು ಅವರ ಪರಂಪರೆಯ ಎಲ್ಲ ಗುರುಗಳು ಅದನ್ನು ಜೀವಂತವಾಗಿರಿಸಲಿಕ್ಕೆ ಸಾಧ್ಯ ಮಾಡಿದ್ದಾರೆ. ಹೇಗೆ ಅಥಣಿ ಶಿವಯೋಗಿಗಳು ವಚನದ ಕಟ್ಟನ್ನು ಬೆನ್ನಲ್ಲಿ ಹೊತ್ತು ತೆಗೆದುಕೊಂಡೋಗಿ ಮನೆ ಮನೆಗೆ ಊರಿಗೆ ಹೋಗಿ ಪ್ರಚಾರ ಮಾಡಿದ್ರು, ಹಾಗೆ ಸಿದ್ಧಾರೂಢರು ನಿಜಗುಣ ಶಿವಯೋಗಿಗಳ ತತ್ವಜ್ಞಾನವನ್ನು ಜಗತ್ತಿಗೆ ಪಸರಿಸಲಿಕ್ಕೆ ಕಾರಣರಾದಂಥವರು. ಅಂತಹ ಪೂಜ್ಯರ ಈ ಕೃತಿಯನ್ನು, ಮೌಲಿಕವಾದ ಕೃತಿಯನ್ನು ಕುರಿತು ಅಧ್ಯಯನ ಮಾಡುವಂಥ ಒಂದು ಶಿಬಿರದ ಉದ್ಘಾಟನೆಯಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇವತ್ತು ನಮ್ಮ ನಡುವೆ ಗಣ್ಯ ವ್ಯಕ್ತಿಗಳಿದ್ದಾರೆ. ಮಲ್ಲಯ್ಯ ಸ್ವಾಮಿಗಳು, ಸಿದ್ದೇಶ್ವರ ಸ್ವಾಮೀಜಿಯವರ ಗುರುಗಳಾದಂಥ Mallikarjuna Swamiಗಳ ನೇರ ಶಿಷ್ಯರಲ್ಲಿ ಒಬ್ಬರು. ಅವರಲ್ಲಿ ಶಿಸ್ತಿನ ಜೀವನವನ್ನು ಕಲಿತಂಥವರು, ಆಳವಾಗಿ ಅಧ್ಯಯನ ಮಾಡಿರ್ತಕ್ಕಂಥವ್ರು, ಎಲ್ಲವನ್ನ ಸಮದೃಷ್ಟಿಯಿಂದ ನೋಡುವಂತಹ ಒಂದು ವಿಶೇಷವಾದಂತಹ ಸ್ವಾನುಭವವನ್ನು ಪಡ್ಕೊಂಡಿರ್ತಕ್ಕಂಥವ್ರು ಮತ್ತು ಅಂತಹ ಕ್ಲಿಷ್ಟವಾದ ಸಂಗತಿಗಳನ್ನು ಸುಲಭವಾಗಿ ಶ್ರೋತೃಗಳಿಗೆ ಹೇಗೆ ತಿಳಿಸಲಿಕ್ಕೆ ಸಾಧ್ಯ ಅನ್ನೋದು ಅವರಿಗೆ ಕರಗತವಾಗಿರುವಂತಹ ಸಂಗತಿ. ಅವರು ಇವತ್ತು ಮಧ್ಯಾಹ್ನ ಉಪನ್ಯಾಸವನ್ನು ಪ್ರಾರಂಭಿಸಿದ್ದಾರೆ. ನಮ್ಮ ಮದನ್ ಗೋಪಾಲ್ ಅವರು IAS ಅಧಿಕಾರಿಗಳಾಗಿದ್ದಂಥವರು, ನಮ್ಮ ಈ ಕ್ಷೇತ್ರದಲ್ಲೇ ಸೇವೆಯನ್ನು ಪ್ರಾರಂಭಿಸಿದಂಥವರು, ಕರ್ನಾಟಕದಲ್ಲಿ ಸೇವೆ ಸಲ್ಲಿಸಿದಂತಹ ಅತ್ಯಂತ ಪ್ರಾಮಾಣಿಕವಾದಂತಹ ಬೆರಳೆಣಿಕೆಯ ಅಧಿಕಾರಿಗಳಲ್ಲಿ ಮದನ್ ಗೋಪಾಲ್ ಅವರು ಕೂಡ ಒಬ್ಬರು. ಅವರು ಅದಕ್ಕೆ ಹಿಮಾಲಯ ದಿನ ಸುತ್ತಾಡೋದು. ಅವ್ರು ಪ್ರಾಮಾಣಿಕವಾಗಿ ಇಲ್ಲದೇ ಇದ್ದಿದ್ರೆ ಹಿಮಾಲಯಕ್ಕೆ ಹೋಗೋ ಪ್ರಶ್ನೆ ಬರ್ತಿರಲಿಲ್ಲ. ಅವರನ್ನು ಒಂದು ಭಾಳ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಸರ್ಕಾರದ ಯೋಜನೆಗಳಿದೆ ಜನರಿಗೆ ಮುಟ್ಟಬೇಕು ಅಂತ ತುಂಬ ಕಾಳಜಿಯಿಂದ ಕಳಕಳಿಯಿಂದ ಕೆಲಸ ಮಾಡುವಂಥದ್ದು. ಅವರು ಅಧಿಕಾರಿಗಳಾಗಿದ್ದಾಗ ಅವರ ಮಠಕ್ಕೆ ಅವಾಗವಾಗ ನಿಕಟವಾದ ಸಂಬಂಧ ಇರೋದ್ರಿಂದ ಒಂದು ಘಟನೆಯನ್ನು ಹೇಳಿದ್ರು. ಅದನ್ನು ಇಲ್ಲಿ ಹೇಳಿದ್ರೆ.